ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ ನನ್ನ ಪತಿರಾಯನಿಗೆ ತಿನಿಸಲು, ಓಹೋ ಜೇನುತುಪ್ಪ ತಂದೆ ಮಾತು ಬರಿಸಲು, ಓಹೋ ತುಂಬ ಹೊಸ ಮಾತು ಕಲಿಸಿಕೊಟ್ಟಳಮ್ಮ, ಜೇನುತುಪ್ಪ ಕೊಟ್ಟು ಕೊಡು ಎಂದಳಮ್ಮ. ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ ಗುಡಿಸಲಿಗೆ ಹೋದೆ ಮಾತನಾಡಲು. ನನ್ನ ಪುಟ್ಟ ಪತಿರಾಯ ಪುಟವಿತ್ತ ಚೆನ್ನಿಗರಾಯ ಕೇಳಿರಿ, ಹತ್ತಿರಕ್ಕೆ ಬಾ ಎಂದರು ಬೇಡ ಅಂದ್ರೆ ಬಿಟ್ಟು ಕೊಟ್ಟರು ತಿಳಿಯಿರಿ. ನೀನು ತಾನೇ ಆಸೆ ತಂದೆ, ನೀನು ಯಾಕೆ ಜೇನು ತಿಂದೆ, ಹೌದು ತಿಂದೆ ಏನು ಮುಂದೆ, ನಾನು ತಾಯಿ ನೀನು ತಂದೆ, ಕೂಸಿಲ್ಲದೇನೆ ತಾಯಾಸೆ ಏನೇ ಬಾ ಬಿಡಿಸು ಈ ಒಗಟನು, ಓ ಮುಂದೇನೋ ನಾರಿಯನು. ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ ಗುಡಿಸಲಿಗೆ ಹೋದೆ ಮಾತು ಕೇಳಲು, ಓಹೋ ತನ್ನ ಪತಿರಾಯನಿಗೆ ತಿನಿಸಲು, ಓಹೋ ತಂದ ಜೇನು ತಿಂದೆ ಮಾತು ಕಲಿಯಲು, ಓಹೋ ತುಂಬ ಹೊಸ ಮಾತು ಕಲಿತುಕೊಂಡರಮ್ಮ, ಜೇನು ತಿಂದು ನೀನು ತಿನ್ನು ಎಂದರಮ್ಮ. ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ ಗುಡಿಸಲಿಗೆ ಹೋತು ಹೋದೆ ಮಾತು ಕೇಳಲು, ಓಹೋ ದೂರದಿಂದ ನೋಡಿದರು ಸಣ್ಣ ಪದ ಹಾಡಿದರು ಕೇಳಿರಿ, ಕಣ್ಣುಗಳ ಹೊಗಳಿದರು ತಾಳಿ ನಿದ್ರೆ ನಿಲ್ಲಿಸಿದರು ತಿಳಿಯಿರಿ. ನೀನು ತಾನೇ ಹಾಡು ಎಂದೆ, ಯಾಕೆ ನನ್ನ ಪ್ರಾಣ ಎಂದೆ, ಪ್ರೀತಿಯಿಂದ ಹಾಗೆ ಅಂದೆ, ನಾವು ಇನ್ನು ಪ್ರೀತಿಯಿಂದೆ, ಈ ಪ್ರೇಮ ಪಾಠ ಈ ಜೇನಿನೂಟ ಈ ತಲೆಗೆ ಈಗೇರಿತು, ಆ ಓ ಚೆಲುವೆ ಏನಾಯಿತು. ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ ಗುಡಿಸಲಿಗೆ ಹೋದೆ ಮಾತನಾಡಲು, ತನ್ನ ಪತಿರಾಯನಿಗೆ ತಿನಿಸಲು, ಓಹೋ ತಂದ ಜೇನು ತಿಂದೆ ಮಾತು ಕಲಿಯಲು, ಓಹೋ ತುಂಬ ಹೊಸ ಮಾತು ಕಲಿತುಕೊಂಡರಮ್ಮ, ಜೇನು ತಿಂದು ನೀನು ತಿನ್ನು ಎಂದರಮ್ಮ.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ ಗುಡಿಸಲಿಗೆ ಹೋದೆ ಮಾತು ಕೇಳಲು, ತನ್ನ ಪತಿರಾಯನಿಗೆ ತಿಳಿಸಲು, ಓಹೋ ಜೇನುತುಪ್ಪ ತಂದೆ ಮಾತು ಭರಿಸಲು, ಓಹೋ ತುಂಬ ಹೊಸ ಮಾತು ಕಲಿಸಿಕೊಟ್ಟಳಮ್ಮ.